ಜಯ ಗುರು ಜಯ ಗುರು ಜಯ ಗುರು ಸಿದ್ಧ ಭಯ ಹರ ಭಯ ಹರ ಭವ ಹರ ಸಿದ್ಧ. ಭಾರತ ಭೂಮಿಗೆ ನೀನೆ ಪ್ರಸಿದ್ಧ, ಕೀರುತಿ ಪೇಳಲು ವೇದಕ ಸಾಧ್ಯ.
ಅಜೋರೆ ನಮಸ್ಕಾರ.
ಶಿವಾಯ ನಮಃ.
ಇಂದು ಸಿದ್ಧಾರೂಢ ಸ್ವಾಮಿಯವರ ದರ್ಶನಕ್ಕೆ ಅಂತ ಬಂದಿದ್ದು.
ಹಾ.
ಈ ಸಿದ್ಧಾರೂಢ ಸ್ವಾಮಿ ದರ್ಶನದ ಜೊತೆ ಜೊತೆಗೆ gurunatharudha ಸ್ವಾಮಿಯವರ ದರ್ಶನವೂ ಆಯ್ತು. ಆ gurunatharudha ಸ್ವಾಮಿಯವರ ಬಗ್ಗೆ ಒಂದೆರಡು ಮಾತುಗಳು ಹೇಳೋದಾದ್ರೆ ಏನ್ ಹೇಳ್ತೀರಾ ಬುದ್ಧಿ?
ಜಗದ್ಗುರು ಗುರುನಾಥಾರೂಢರವರು ಸಿದ್ಧಾರೂಢಪ್ಪರ ಶಿಷ್ಯರು.
ಹಾ ಬುದ್ಧಿ.
ಇವರು ಮೊದಲು ಇವ್ರ ಹಿಂದಿನ ಜನ್ಮ ಹುಲಿ ಜನ್ಮ,
ಹ್ಮ್ ಹುಲಿಯಾಗಿದ್ರು ಅಂತನಾ?
ಕಾವೇರಿ ನದಿ ದಂಡಿ ಒಳಗ ಸಿದ್ದಾಳಪ್ಪ ಸಂಚಾರಕ್ಕೆ ಹೋಗಿ ಹೋದಾಗ ಇವರಲ್ಲಿ ಕುರುಬರು ಹುಡುಗ ಕೂಡ ಆಡ್ತಿದ್ರು.
ಹ್ಮ್ ಹ್ಮ್ ಹಾ ಹಾ ಹಾ
ಆಡೋ ಹೊತ್ನ್ಯಾಗ ಆ ಕುರುಬರು ಹುಡುಗರು ಕುರಿಗಳ ಮೇಯಿಸುವಾಗ ಅವು ಸಿದ್ದಾಳಪ್ಪರ ಕರ್ಕೊಂಡು ಪ್ರಸಾದ ಮಾಡಾಕತ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾತಂದ್ರ ಒಂದು ಹುಲಿ ಬಂತದ.
ಹಾ
ಹುಲಿ ಬಂದಗಳೇ ನಾವು ಕುದುರೆ ಕುರಿಗಳು ಎಲ್ಲ ಬೆದರಿ ಹೋಗ್ಬಿಟ್ಟು, ಬೆದರಿ ಹೋದಾಗ ಅವು ಆ ಕುರುಬರು ಹುಡುಗರು ಓಡಿ ಹೋದ್ವು.
ಹಾ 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 ಹ್ಮ್
ಅದನ್ನ ಏನಾತಂದ ಅಂತ ಆ ಸಂದರ್ಭದೊಳಗ ಜ್ಞಾನದ ದೃಷ್ಟಿಯಿಂದ ಜಗದ್ಗುರು ಸಿದ್ದಾಳಪ್ಪರು ತಿಳ್ಕೊಂಡ್ರು, ಅಲ್ಲೇ ಹುಲಿ ಬಂದೈತಿ ಅಂತೇಳಿ.
ಹ್ಮ್ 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 ಹ್ಮ್
ಅವಾಗ ಹುಲಿ ಬಂದೈತಂದ್ರ ಆ ಹುಲಿ ಹಿಡ್ಕೊಂಡ್ ಬಂದ್ರೆ ಹಿಡ್ಕೊಂಡ್ ಬಂದು ಅದನ್ನ ಹತ್ಕೊಂಡ್ ಅದ್ರ ಮ್ಯಾಗ ಬಂದ್ರ ಸಿದ್ದಾಳಪ್ಪರ ಹುಲಿನ ಹತ್ಕೊಂಡ್ ಬಂದ್ರು.
ಹ್ಮ್ ಹ್ಮ್ ಅದ್ರ ಮೇಲೇನೆ ಹಾ ಹಾ
ಆ ಹತ್ಕೊಂಡ್ ಬರುವಾಗ ಹುಡುಗರು ಎಲ್ಲ ಹೆದರಿ ಕಾಸು ದೂರ ಅಂತಿಲ್ಲ, ನೀವು ಬರ್ರಿ, ನಿಮ್ಗೊಂದು ಆಡ್ಸಾಕ ಒಂದು ಪ್ರಾಣಿ ಅನ್ನೋದು ಏನಂತ ಅಂತಂತ ಹೇಳಿದ್ರು ಜಗದ್ಗುರು ಸಿದ್ಧಾರೂಢರು.
ಹ್ಮ್ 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 ಹ್ಮ್
ಆ ಹುಡುಗರು ಇಲ್ಲ, ನಿನ್ನಂತೆಗೆ ಏನೋ ವಿಷಾದಿ ಕರ್ಣಗಳದಾವು, ನಾವು ಬರುದಿಲ್ಲ ಅಂತ.
ಹ್ಮ್ ಹ್ಮ್
ಅವ್ರ ಏನ್ ಮಾಡಿದ್ರು, ಅತ್ತ ಮಗ್ಗಲ್ಕ ತಗೊಂಡೋಗಿ ಒಂದ್ ಹುಡುಗ ತಾವು ಉಳಿದು ಒಂದ್ ಒಂದ್ ಹುಡುಗನ ಆ ಹುಲಿ ಮ್ಯಾಗ ಕುಂದ್ರಿಸಿದ್ರು.
ಹ್ಮ್ ಹಾ
ಮುಂದೆ ಏನಾಗ್ತಂದ್ರೆ ಕೆಲವೊಂದ್ ದಿನ ಏನಾಗ್ತಂದ್ರ ಆ ದಿನಾ ಪ್ರತಿ ಹುಲಿ ಆಡಾಕ್ ಬರ್ತಿತ್ತು.
ಹ್ಮ್ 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 ಹ್ಮ್
ಆಡುವ ಹೊತ್ತ ಒಮ್ಮೆ ಬೇಟೆಗಾರ ಏನ್ ಮಾಡಿದ, ಇದನ್ನ ಹುಲಿ ಕೊಂದು ಈ ಗೌರ್ಮೆಂಟ್ ಇದು ಇದು ಚರ್ಮ ಕೊಡ್ಬೇಕು, ಇದು ಈ ಇನಾಮ್ ತಗೋಬೇಕು ಅನ್ನೋಂಥ ಉದ್ದೇಶವಾಗಿ ಅವ ಏನ್ ಮಾಡಿದ್ನಂದ್ರ ಅವ ಒಂದ್ ಒಂದಿನ ಆ ಬಿದಿರು ತೊಡ್ರಿತ್ತು, ಅದ್ರ ಬಂದು ಕುಂತು ನೇರವಾಗಿ ದಿನಂಪ್ರತಿ ನಿಸರ್ಗ ಆರಾಮ ಆನಂದವಾಗಿ ಬರ್ತಿತ್ತ ಹುಲಿ.
ಹ್ಮ್ ಹಾ ಹ್ಮ್ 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 ಹ್ಮ್
ಬರುವ ಹೊತ್ನ ಹೊತ್ನಾಗೆ ನಾವು ತುಪಾಕಿ ಬಂದೂಕ್ ತಯಾರು ಮಾಡಿ ಏಕ್ದಮ್ ಚಲೋ ಮಾಡಿದ್ದು, ಹುಲಿ ಬಂದ್ಬಿಡ್ತಿ.
ಹ್ಮ್ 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 ಹ್ಮ್
ಹುಲಿ ಬಂದ್ರೆ ನೇಟ್ ಏಕ್ದಮ್ ಆ ಗುಂಡವನ್ನ ಹುಲಿ ಎದಿಗೆ ಹೊಡೆದ್ನ.
ಆರ್ ಹಾ ಹಾ
ಹೊಡೆದ್ರೆ ಹುಲಿ ಏಕ್ದಮ್ ಸಿಟ್ಟು ಎದ್ದು ಆ ಆ ಗುಂಡು ಹೊಡೆದ ಹೊಟ್ಟಿ ಹರಿದು ಆಮೇಲೆ ನಿಶ್ಚಿತವಾಗಿ ತಳಗ್ ಬಿತ್ತು.
ಹ್ಮ್
ಅದನ್ನೆಲ್ಲ ದೃಷ್ಟಿ ಸಿದ್ಧಾರೂಢ ನೋಡಿದ್ರು.
ಹಾ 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 ಹಾ
ಸಿದ್ಧಾರೂಢ ನೋಡಿ ಬಂದ್ ನೋಡ್ತಾರ, ಗುರುನ ಆ ಹುಲಿ ಆ ಕಣ್ಣ ನೀರು ಸೋರಿಸುವಂತ ಗುರುನಾ ಸಿದ್ದಾಳಪ್ಪರ ಬಂದ್ಲೆ ಅವ್ರ ಅವ್ರ ತೊಡಿ ಮ್ಯಾಗ ಇಟ್ಕೊಂಡು ಇಟ್ಕೊಂಡು ಅಪ್ಪಾರ್ ಬಹಳ ಶೋಕ ಮಾಡಿದ್ರು ಸಿದ್ದಾಳಪ್ಪರ.
ಹ್ಮ್ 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 ಹ್ಮ್
ಅಲ್ಲ, ನನ್ನ ನನ್ನ ಪ್ರೀತಿ ಗೆಳೆಯ, ನೀ ಏನಪ್ಪ, ನೀ ನೀ ಏನ್ ಕಾಳಜಿ ಮಾಡ್ಬೇಡ, ನೀನು ಈ ಈ ಈ ಜನ್ಮ ಈ ಹುಲಿ ಜನ್ಮದಾಗ ಪ್ರಾಣ ಬಿಟ್ಬಿಡು, ಮುಂದಿನ ಜನ್ಮಾಗ ನನ್ನ ಶಿಷ್ಯನಾಗಿ ನನ್ನ ಅಂಕ ಅಂಕ ಪಂಕದಲ್ಲಿ ನೀ ಸದಾ ಇರು, ನೀ ಜೀವನ್ಮುಕ್ತಿ ಸ್ಥಿತಿ ಆಗುವಂತ ಜಗದ್ಗುರು ಸಿದ್ದಾಳಪ್ಪರ ಗುರುನಾಥರು ಆಶೀರ್ವಾದ ಮಾಡಿದ್ರು.
ಹ್ಮ್ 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 ಹಾ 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 ಬುದ್ಧಿ. ಅವತ್ತಿನಿಂದ
ಅವತ್ತಿನಿಂದ ಹೊಳ್ಳಿ ಮರುಜನ್ಮ ಈ ಉಜ್ಜಣ್ಣವ್ರ ಮನ್ಯಾಗ ಸಿದ್ಧಾರೂಢಪ್ಪರ ಜನನ.
ಹಾ. ಹಾ.
ಮಾಯೆಯಾಟ ಸಾಕು ಎಂದೇ ಬಿಡಿಸಿಕೊಳ್ಳಲೆಂದೇ ಬಂದೆ, ಮಾಯೆಯಾಟ ಸಾಕು ಎಂದೇ ಬಿಡಿಸಿಕೊಳ್ಳಲೆಂದೇ.
ಸೊ ಗುರುನಾಥಾರೂಢರ ಮಹಾತ್ಮೆ ಕುರಿತು ಒಂದೆರಡು ವಿಷಯಗಳು ಹೇಳೋದಾದ್ರೆ ನಾವು.
gurunatharudha ಹತ್ತೊಂಬತ್ ನೂರ ಇವ್ರು ಒಂಬತ್ತನೇ ತಾರೀಕು ಆ- ಆರನೇ ತಿಂಗಳದಾಗ ಇವ್ರ ಜನನಾಥ.
ಹ್ಮ್ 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 ಹ್ಮ್
ಎಲ್ಲೇ ಉಜ್ಜಣ್ಣವ್ರ ಮನ್ಯಾಗ. gurunatharudha ಬಾಲ್ಯ ಜೀವನ ಅಂದ್ರೆ ಏನ್ ಮಾಡ್ತಿದ್ರು, ಸಿದ್ದಾಳಪ್ಪ ತೊಡಿ ಮ್ಯಾಗ ಇರ್ತಿದ್ರು.
ಹ್ಮ್
ಅವ್ರು ಯಾವಾಗ್ಲೂ ಅಂಗ ಅಂಕ ಸಂಘದಿದ್ರು. ಏನ್ ಮಾಡ್ತಿದ್ರು, ಒಂದು ದಿನಂಪ್ರತಿ ಸಿದ್ಧಾರೂಢರು ಅವ್ರನ್ನ ಆಡಿಸ್ತಿದ್ರು.
ಹ್ಮ್
ಆಡಿಸುವಾಗ ಏನಾತಂದ್ರ ಅವ್ರು ಏನ್ ಮಾಡ್ತಿದ್ರ, ಪರ ಅವು ಅವು ಗುರುನಾ gurunatharudha ಅವ್ರು ಸಿದ್ದಾಳಪ್ಪರನ್ನ ಚೂರ್ಕೊಂತಿದ್ರು.
ಹ್ಮ್ ಹ್ಮ್ ಹ್ಮ್
ಚೂರ್ಕೊಂತಿದ್ರು, ಅವ್ರನ್ನ ಕಾಡಿಸ್ತಿದ್ರು, ಇದನ್ನ ಮಾಡ್ತಿದ್ರು. ಅವಾಗ ಏನಾಗ್ತಂದ್ರ ಈ ಮಂದಿ ಭಕ್ತರು ಏನ್ ಮಾಡಿದ್ರು, ಇಲ್ಲ ಮತ್ತ gurunatharudha ಬಾಳ ನಿಮ್ಮನ್ನ ಕಾಡ್ತಾರ, ಇಲ್ಲ ಮಂದಿ ಅಂತ ಹೋಗಿ ಆ ಬಿಟ್ಟು ಬರ್ನು ಅಂತಂದ್ರ ಅಪ್ಪಾರ ಏನಂದ್ರು, ಇಲ್ಪ ಅದು ಅವ್ನ ಹಿಂದಿನ ಜನ್ಮದಾಗ ಅವನ್ ನಾ ಕಡೆ, ಅವ್ನ್ ಹುಲಿ ಆದಾಗ ನಾ ಕಾಡಿ ಅವನ್ನ ಭಯಂಕರ ತ್ರಾಸ ಮಟ್ಟಿದೆ, ಆ ಜನ್ಮ ಸಮ ಸಂಬಂಧವಾಗಿ ಈ ಜನ್ಮ ನನ್ ನನ್ ಕಾಡ್ಬೇಕಾಗೈತೆ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಮಾಯೆಯಾಟ ಸಾಕು ಎಂದೇ ಬಿಡಿಸಿಕೊಳ್ಳಲೆಂದೇ ಬಂದೆ, ಮಾಯೆಯಾಟ ಸಾಕು ಎಂದೇ ಬಿಡಿಸಿಕೊಳ್ಳಲೆಂದೇ.
ಪ್ರತಿ ಕ್ಷಣವೂ ಶಿವನಾಮ ಸ್ಮರಣೆ ಇದ್ದೇ ಇರುತ್ತೆ.
ಈ ಬರಬ್ಬ ಒಂದು ನೂರ ತೊಂಬತ್ತು ವರ್ಷ ಆತು ಓಂ ನಮಃ ಶಿವ ಅನ್ನುವಂತ ಮಂತ್ರ ತಪ್ಪಿಲ್ಲ.
ಈ ಬಗ್ಗೆ ಹೇಳೋದಾದ್ರೆ ಬುದ್ಧಿ? ಒಂದು ನೂರ ತೊಂಬತ್ತು.
ಹಾ, ಆಮ್ಯಾಗ ಈ ಏಕದಾರಿ ತಳಗಿಟ್ಟಿಲ್ಲ.
ಹಾ ಹ್ಮ್ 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 ಹ್ಮ್
ಅಪ್ಪಾರ ದೇಹ ಬಿಟ್ಟು ಬಳಕನ ಚಲೋ ಮಾಡ್ಯಾರ.
ಹ್ಮ್ ಹ್ಮ್ ಹ್ಮ್
ಅದೇನತ್ತ ಒಮ್ಮೆ ಅವ್ರವ್ರ ಅವಿನಾಭ ಸಂಬಂಧ ಹೆಂಗಂದ್ರ ಸಿದ್ದಾಳಪ್ಪರ ಮೂರ್ತಿ ಮಾಡಾಕತ್ತಿದ್ರು.
ಹ್ಮ್
ಮೂರ್ತಿ ಮಾಡುವಾಗ ಎರಡು ಮೂರ್ತಿ ಫೇಲ್ ಆದವು.
ಹಾ ಹಾ ಹಾ
ಮೂರನೇ ಮೂರ್ತಿ ಏನಾಗಿತ್ತಂದ್ರ ಸಿದ್ದಾಳಪ್ಪರ ಕೇಳಿದ್ರು, ಇಲ್ಪ ನಮ್ ನಮ್ ಕಲ್ಲು ಎಲ್ಲಿ ಐತಂದ್ರ ಶಿರ್ಡಿ ಸಾಯಿ ಶಿರ್ಡಿ ಸಾಯಿಬಾಬರ ಮಠದಾಗ ಐತಿ ಅಂತ ತೊಗೊಂಬಂದ್ ಹೇಳಿದ್ರು.
ಹ್ಮ್ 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 ಹ್ಮ್
ಅವಾಗ ಇವ್ರ ಗೊತ್ತಾತ್.
ಹ್ಮ್ ಹ್ಮ್
ಇವ್ರ ಅಪ್ಪ ಹೇಳಿ ಕಳ್ಸಿರ. ಅವ್ರು ಏನ್ ಮಾಡಿದ್ರು, ಶಿರ್ಡಿ ಸಾಹೇಬರು ಒಬ್ಬ ದೊಡ್ಡ ಮಹಾಜ್ಞಾನಿ ಅದನ, ದೊಡ್ಡ ಕೈಲಾಸನ ಬಂದಂತ ಮಹಾಪುರುಷ, ಅವ ತಮ್ಮ ಮೂರ್ತಿ ಮಾಡ ಮಾಡ ಮಾಡಿಸೋ ಕಲ್ಲಾಗ ಅರ್ಧ ಭಾಗ ಮಾಡಿ ಇಟ್ಟಿದ್ರು.
ಹ್ಮ್ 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 ಹಾ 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 ಅವಾಗ್ಲೇನೆ.
ಇದು ಅವಾಗ ಆ- ಆ- ಅದ ಕಲ್ಲ ಈಗ ಸಮಾಧಿ ಒಳಗೆ ಇರುದು.
ಹಾ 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 ಹ್ಮ್ ಹ್ಮ್ ಅಜ್ಜ ಅವ್ರಿಗೆ.
ಹಾ,
ಹ್ಮ್ ತುಂಬಾ ಅದ್ಭುತವಾದಂತ ವಿಷಯಗಳು ನಮ್ಗೆ ತಿಳಿಸ್ಕೊಟ್ರಿ, ಧನ್ಯವಾದ ಬುದ್ಧಿ.
ಶಿವಾಯ ನಮಃ siddharudha.
ಶರಣ ಶರಣಾರ್ಥಿ.